ನಮಸ್ಕಾರ ವಿದ್ಯಾರ್ಥಿಗಳಿಗೆ. ನಾ ಇವತ್ತು ಹೇಳ್ತಕ್ಕಂಥ ವ್ಯಾಕರಣದ ಒಂದು ಪ್ರಮುಖ ಅಂಶ ಏನಪ್ಪ ಅಂತಂದರೆ ದ್ವಿರುಕ್ತಿ. ಈ ದ್ವಿರುಕ್ತಿ ಏನಪ್ಪ ಅಂತಂದರೆ ಪ್ರತಿನಿತ್ಯ ನಡೀತಿರ್ತಕ್ಕಂಥ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ನಮ್ಮ ತರಗತಿಯ ಒಂದು ಸಬ್ಜೆಕ್ಟಿನಲ್ಲಾಗಲಿ, ತರಗತಿಯ ಒಂದು ಪರೀಕ್ಷೆಗಳಿಗೆ ಪ್ರಮುಖವಾಗಿರ್ತಕ್ಕಂತಹ ಒಂದು ವಿಷಯ ಏನಪ್ಪ ಅಂತಂದರೆ ದ್ವಿರುಕ್ತಿ. SDA, FDA, PDO ಅನ್ನೋದ್ರೆ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಮುಖವಾಗಿ ಒಂದು ಮಾರ್ಕ್ಸಿಗೆ ಬರ್ತಕ್ಕಂತಹ ಒಂದು ಸಬ್ಜೆಕ್ಟ್ ಯಾವುದು ಅಂತಂದರೆ ದ್ವಿರುಕ್ತಿ. ನಾವು ಪ್ರತಿನಿತ್ಯ ಕನ್ನಡವನ್ನು ಮಾತನಾಡುವಾಗ ಪ್ರತಿಯೊಂದು ಅಂಶದಲ್ಲಿಯೂ ಕೂಡ ವ್ಯಾಕರಣ ಅಂಶವನ್ನು ಬಳಸ್ತಿದ್ದೀವಿ. ಒಂದು ಆಶ್ಚರ್ಯವಾಗ್ತಕ್ಕಂಥ ಸಂದರ್ಭದಲ್ಲಿ, ದುಃಖವಾಗುವಂಥ ಸಂದರ್ಭದಲ್ಲಿ, ಸಂಭ್ರಮದಲ್ಲಿ ಮತ್ತು ಸಂತೋಷದಲ್ಲಿ, ಅವಸರದಲ್ಲಿ, ವಿವಿಧ ಒಂದು ವಿಶೇಷ ಒಂದು ಸಂದರ್ಭದಲ್ಲಿಯೂ ಕೂಡ ನಾವು ಆ ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸೋದಕ್ಕೋಸ್ಕರ, ಆ ವಿಷಯವನ್ನು ಒತ್ತಿ ಹೇಳುವುದಕ್ಕೋಸ್ಕರ ನಾವು ದ್ವಿರುಕ್ತಿಯನ್ನು ಬಳಸ್ತಿದ್ವಿ. ಆದರೆ ಅದೇ ಅಂಶ, ಅದೇ ಪದ ದ್ವಿರುಕ್ತಿ ಅಂತ ಹೇಳಿ ನಮ್ಗೆ ಗೊತ್ತಾಗುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಅಂಶವನ್ನು ಪೂರ್ಣವಾಗಿ ಸಂಪೂರ್ಣವಾಗಿ ಕೇಳಿಕೊಂಡು ಕೇಳ್ರಿ. ಯಾಕಂತ ಕೇಳಿದ್ರೆ ಇದು ಪ್ರತಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಮುಖವಾಗಿರ್ತಕ್ಕಂತಹ ಒಂದು ವಿಷಯ. ನೀವು ನೋಡಲಿಕ್ಕೆ ಕೇಳಲಿಕ್ಕೆ ಬಹಳ ಈಸಿ ಅನಿಸ್ಬೋದು, ಗುರುತಿಸ್ಲಿಕ್ಕೆ ಸ್ವಲ್ಪ ಕಠಿಣನೇ ಅನ್ನಿಸ್ತದೆ. ಹಾಗಾಗಿ ಸಂಪೂರ್ಣ ನಾನು ಹೇಳೋದನ್ನು ಪ್ರಾರಂಭದಿಂದ ಕೊನೆಯವರೆಗೂ ನೀವು ಕೇಳ್ರಿ ಅಂತ ಹೇಳಿ ಕೇಳ್ಕೊತೀನಿ. ನೋಡ್ರಿ, ವ್ಯಾಕರಣ ಅಂಶ ಯಾವುದು ಅಂತ ಕೇಳಿದ್ರೆ ದ್ವಿರುಕ್ತಿ. ಇನ್ನು ದ್ವಿರುಕ್ತಿ ಅಂದರೆ ಏನು ಅಂದ್ರೆ ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಎನ್ನುತ್ತೇವೆ. ಒಂದು ವಿಶೇಷ ಅರ್ಥವನ್ನು, ಒಂದು ವಿಶೇಷ ಸಂದರ್ಭದಲ್ಲಿ ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ, ಅಂದರೆ ಹೇಳುವುದಕ್ಕಾಗಿ, ಒಂದು ವಿಶೇಷ ಅರ್ಥವನ್ನು ನಾವು ವ್ಯಕ್ತಪಡಿಸುವುದಕ್ಕಾಗಿ ಅಂತಂದರೆ ಹೇಳುವುದಕ್ಕೋಸ್ಕರ ಒಂದು ವಾಕ್ಯವನ್ನಾಗಲಿ, ಒಂದು ವಿಶೇಷ ವಾಕ್ಯವನ್ನಾಗಲಿ ಅಥವಾ ಒಂದು ಪದವನ್ನಾಗಲಿ ಒತ್ತಿ ಹೇಳುವುದಕ್ಕೆ, ಆ ಒಂದು ವಿಶೇಷ ಅರ್ಥವನ್ನು ಒತ್ತಿ ಹೇಳುವುದಕ್ಕೆ ನಾವೇನಂತ ಕರಿತೀವಿ? ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಆ ಒಂದು ನಾವು ಹೇಳ್ತಕ್ಕಂಥ ಒಂದು ವಿಷಯಕ್ಕೆ ಒತ್ತು ಕೊಡುವುದಕ್ಕೋಸ್ಕರ ನಾವು ಬಳಸ್ತಕ್ಕಂಥ ಒಂದು ಪದಕ್ಕೆ ನಾವೇನಂತ ಕರಿತೀವಿ ಅಂತ ಕೇಳಿದ್ರೆ ದ್ವಿರುಕ್ತಿ. ಹೆಸರಿನಲ್ಲೇ ಆ ದ್ವಿರುಕ್ತಿ ಅಂದ್ರೆ ಏನು ಅಂತ ಗೊತ್ತಾಗ್ತದೆ ನೋಡ್ರಿ. ದ್ವಿರ್ ಅಂತಂದ್ರೆ ಎರಡು, ಉಕ್ತಿ ಅಂತಂದ್ರೆ ಮಾತು ಅಥವಾ ಉಚ್ಚರಿಸುವುದು ಅಂತ ಹೇಳಿ ನಾವು ಹೇಳ್ತೀವಿ. ಕೇಳಲಿಕ್ಕೆ ಹೇಳಲಿಕ್ಕೆ ಬಹಳ ಈಸಿ ಆಗಿರ್ತಕ್ಕಂಥ ಒಂದು ವಿಷಯ ಏನಪ್ಪಾ ಅಂತಂದ್ರೆ ದ್ವಿರುಕ್ತಿ. ಕಂಪಲ್ಸರಿಯಾಗಿ ಪ್ರತಿ ಒಂದು ಎಕ್ಸಾಮ್ದಲ್ಲಿಯೂ ಕೂಡ ಕೇಳ್ತಕ್ಕಂಥ ಒಂದು ವಿಷಯ ಏನಪ್ಪಾ ಅಂತಂದ್ರೆ ದ್ವಿರುಕ್ತಿ. ಏನಪ್ಪಾ ಅಂದ್ರೆ ಇನ್ನೊಂದ್ಸತಿ ಕೇಳ್ಕೊಳ್ರಿ. ಒಂದು ವಿಶೇಷ ಅರ್ಥವನ್ನ ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ನಾವೇನಂತ ಕರಿತೀವಿ? ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ಒಂದು ವಿಶೇಷ ಅರ್ಥವನ್ನ, ಒಂದು ಪದದ ವಿಶೇಷ ಅರ್ಥವನ್ನ ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನ ಪ್ರಯೋಗ ಮಾಡಿ ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ನಾವೇನಂತ ಕರಿತೀವಿ?
ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ಅಂದರೆ ಒಂದು ಸಾಮಾನ್ಯವಾಗಿ ಒಂದು ಪದದ ಬಗ್ಗೆ, ಒಂದು ವಿಷಯದ ಬಗ್ಗೆ ಒತ್ತಿ ಹೇಳುವುದಕ್ಕೆ ನಾವೇನಂತ ಕರಿತೀವಿ? ದ್ವಿರುಕ್ತಿ. ದ್ವಿರುಕ್ತಿ ಅಂತಂದರೆ ದ್ವಿರ್ ಅಂದರೆ ಎರಡು, ಉಕ್ತಿ ಅಂತಂದರೆ ಮಾತು ಅಥವಾ ಉಚ್ಚರಿಸುವುದು. ಇದನ್ನೇ ನಾವೇನಂತ ಕರಿತೀವಿ? ಒಂದೇ ಪದವನ್ನು ಅದರ ವಿಶೇಷ ಅರ್ಥವನ್ನು ಸೂಚಿಸುವುದಕ್ಕೋಸ್ಕರ ಎರಡೆರಡು ಬಾರಿ ಉಚ್ಚರಿಸುವುದಕ್ಕೆ ನಾವೇನಂತ ಕರಿತೀವಿ? ದ್ವಿರುಕ್ತಿ. ಉದಾಹರಣೆಗೆ ದ್ವಿರುಕ್ತಿ ಪದವನ್ನು ಕೆಲವೊಂದು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ವ್ಯಕ್ತಪಡಿಸ್ತೀವಿ. ಸಂಭ್ರಮದಲ್ಲಿ ಬೇರೆ, ಉತ್ಸಾಹದಲ್ಲಿ ಬೇರೆ, ಸಂತೋಷದಲ್ಲಿ, ಆಶ್ಚರ್ಯದಲ್ಲಿ, ಉತ್ಸಾಹದಲ್ಲಿ, ಈ ರೀತಿಯಾಗಿ ಅವಸರದಲ್ಲಿ ಮತ್ತು ಈ ರೀತಿಯಾಗಿ ನಾವು ದ್ವಿರುಕ್ತಿಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಉಚ್ಚರಿಸ್ತೀವಿ. ಉದಾಹರಣೆಗೆ ಉತ್ಸಾಹದಲ್ಲಿ ಹೌ ಹೌದು, ಹೌ ಹೌದು, ಹೌದು ಪ್ಲಸ್ ಹೌದು, ಹೌದೌದು, ನಿಲ್ಲು ನಿಲ್ಲು. ನಾವು ಯಾವುದೋ ಒಂದು ಸಂಭ್ರಮಕ್ಕೆ, ಒಂದು ಮದುವೆ ಸಂಭ್ರಮಕ್ಕೆ ಅಥವಾ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಯ್ತು ಅಂತಂದರೆ ಎಲ್ಲ ರೆಡಿಯಾಗಿ ಹೋಗ್ತಿರ್ಬೇಕಾದ್ರೆ ನಿಲ್ಲು ನಿಲ್ಲು ನಾನು ಬರುತ್ತೇನೆ, ಬರುತ್ತೇನೆ ಬರ್ತೇನೆ ಬರ್ತೇನೆ, ನಿಲ್ಲು ನಿಲ್ಲು, ತಡಿ ತಡಿ, ಈ ರೀತಿಯಾಗಿ ಹೋಗೋಣ ಹೋಗೋಣ, ಇವೆಲ್ಲ ಏನಪ್ಪ ಅಂತಂದರೆ ದ್ವಿರುಕ್ತಿಗಳು. ಆಶ್ಚರ್ಯದಲ್ಲಿ ಅಬ್ಬಬ್ಬ, ಆಹಾಹಾ, ಆಹಾ ಪ್ಲಸ್ ಆಹಾ ಆಹಾಹಾ, ಅಬ್ಬಬ್ಬ, ಅಬ್ಬ ಅಧಿಕ ಅಬ್ಬ ಅಬ್ಬಬ್ಬ, ಈ ರೀತಿಯಾಗಿ. ಮತ್ತು ಅವಸರದಲ್ಲಿ ನಡೆ ನಡೆ, ಅವಸರದಲ್ಲಿ ನಾವು ಹೋಗ್ಬೇಕಾಗಿರ್ತದೆ, ಯಾವುದೋ ಒಂದು ಊರಿಗಾಗಲಿ ಅಥವಾ ಎಲ್ಲಿಗೋ ಒಂದು ಕಾರ್ಯಕ್ರಮಕ್ಕಲ್ಲಿ ಹೋಗ್ಬೇಕಾಗ್ತದೆ. ನಡೆ ನಡೆ, ಬಡ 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 ನಡಿ, ಬಡ ಬಡ ನಡೆ ನಡೆ, ಒಮ್ಮೆಲೆ ಓಡು ಓಡು, ತಡಿ ತಡಿ, ಇವೆಲ್ಲ ಏನಪ್ಪ ಅಂತಂದರೆ ದ್ವಿರುಕ್ತಿ. ನೋಡ್ರಿ, ಇನ್ನೂ ಕೆಲವು ಸಂದರ್ಭದಲ್ಲಿ ಬಳಸ್ತಕ್ಕಂಥ ದ್ವಿರುಕ್ತಿಗಳಿಗೆ ಉದಾಹರಣೆಗಳು ಯಾವ್ಯಾವಪ್ಪ ಅಂತಂದರೆ ನಟ್ಟ ನಡುವೆ, ನಡುವೆ ಅಧಿಕ್ ನಡುವೆ, ನಟ್ಟ ನಡುವೆ, ಈಗೀಗ, ಈಗ ಅಧಿಕ್ ಈಗ, ಈಗೀಗ, ನಿಲ್ಲು ನಿಲ್ಲು, ಆಮೇಲೆ ಬೇಗ ಬೇಗ, ಮೊಟ್ಟ ಮೊದಲು, ಊರೂರು, ಒಂದೊಂದು, ಮೆಲ್ಲ ಮೆಲ್ಲನೆ, ಮೆಲ್ಲನೆ ಅಧಿಕ್ ಮೆಲ್ಲನೆ, ಮೆಲ್ಲ ಮೆಲ್ಲನೆ, ಬೇರೆ ಬೇರೆ. ಆಮೇಲೆ ಸಂದರ್ಭದ ಯಾವುದೋ ಒಂದು ವಿಶೇಷ ಸಂದರ್ಭದಲ್ಲಿ ಬನ್ನಿ ಬನ್ನಿ, ಆಮೇಲೆ ಅವೋ ಅವೋ, ಆಮೇಲೆ ಮನೆ ಮನೆ, ಕೆರೆಯಲ್ಲಿ ಕೆರೆಯಲ್ಲಿ, ಅವಸರದಲ್ಲಿ, ಏನೋ ಈ ರೀತಿಯಾಗಿ ಒಂದೊಂದು ಪ್ರತಿಯೊಂದು ಸಂದರ್ಭಕ್ಕೆ ತಕ್ಕಂಗೆ ನಾವು ಏನು ಮಾಡ್ತೀವಿ ಅಂತಂದರೆ ದ್ವಿರುಕ್ತಿಗಳನ್ನು ಬಳಸ್ತೀವಿ. ಹೆಸರೇ ವಿದ್ಯಾರ್ಥಿಗಳೇ ಸೂಕ್ಷ್ಮವಾಗಿ ಗಮನಿಸಿರಿ, ಹೆಸರೇ ಸೂಚಿಸುವ ಹಾಗೆ ದ್ವಿರ್ ಅಂತಂದರೆ ಎರಡು, ಉಕ್ತಿ ಅಂತಂದರೆ ಮಾತು. ಯಾವುದೋ ಒಂದು ವಿಷಯದ ಬಗ್ಗೆ ವಿಶೇಷ ಅರ್ಥವನ್ನು ಒತ್ತಿ ತಿಳಿಸುವುದಕ್ಕೋಸ್ಕರ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಬಾರಿ ಉಚ್ಚರಿಸುವುದಕ್ಕೆ ನಾವೇನಂತ ಕರಿತೀವಿ? ದ್ವಿರುಕ್ತಿ. ಅಂದ್ರೆ ಆ ಒಂದು ವಿಷಯದ ಬಗ್ಗೆ ಒತ್ತಿ ಹೇಳುವ ಉದ್ದೇಶಕ್ಕೋಸ್ಕರ, ಆ ವಿಶೇಷ ಅರ್ಥವನ್ನು ಒತ್ತಿ ತಿಳಿಸುವುದಕ್ಕೋಸ್ಕರ ಒಂದೇ ಪದವನ್ನು ಎರಡೆರಡು ಬಾರಿ ಉಚ್ಚರಿಸುವುದಕ್ಕೆ ನಾವೇನಂತ ಕರಿತೀವಿ? ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ಏನು ಅಂತಂದರೆ ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಅನ್ನುತ್ತೇವೆ. ಸಾಮಾನ್ಯವಾಗಿ ವಿಷಯಕ್ಕೆ ಒತ್ತು ಕೊಡಲು ದ್ವಿರುಕ್ತಿಗಳನ್ನು ನಾವು ಬಳಸ್ತೀವಿ. ಉದಾಹರಣೆಗೆ ಹೋ ಹೌದು, ನಿಲ್ಲು ನಿಲ್ಲು, ಅಬ್ಬಬ್ಬ, ನಡೆ ನಡೆ, ಓಡು ಓಡು. ಈ ರೀತಿಯಾಗಿ ನಾವು ವ್ಯಾಕರಣ ಅಂಶದಲ್ಲಿ ದ್ವಿರುಕ್ತಿ ವಿಷಯವನ್ನು ನೋಡ್ತೀವಿ. ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಬಳಸ್ತಾ ಇರ್ತೀವಿ, ಆದರೆ ಅವು ಏನು ಅಂತ ಹೇಳಿ ನಮಗೆ ಗೊತ್ತಾಗುವುದಿಲ್ಲ. ಈ ರೀತಿಯಾಗಿ ಈಸಿಯಾಗಿ ನಾವು ದ್ವಿರುಕ್ತಿಗಳನ್ನು ತಿಳ್ಕೋಬಹುದು. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತಂದರೆ ದ್ವಿರುಕ್ತಿ. ಹಾಗಾಗಿ ನೀವು ಇದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಒಂದು ವಿಷಯ.